Hi, good morning, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ನಾಯ್ಡು. ತುಂಬ ಲಾಂಗ್ ಟೈಮಲ್ಲಿ ವಿಡಿಯೋ ಮಾಡ್ತಿದ್ದೆ, ಅದು ನನ್ನ ತುಂಬ ಕ್ಯೂಟ್ ಕ್ಲೈಂಟಿಗೋಸ್ಕರ.
ಹ್ಞೂ ನೈಂಟಿ ಟೂ ನಿಮ್ಗಿಂತ ದೊಡ್ಡವಳು ನಾನು.
ನೀವು ನೈಂಟಿ ನಮ್ಮ ಅಣ್ಣನ ಜೊತೆ ನಮ್ಮ ಅಣ್ಣಗಿಂತ ಒಂದು ವರ್ಷ ದೊಡ್ಡದು.
ಕ್ಯಾಬರೆ ಡ್ಯಾನ್ಸರ್ ತರ ಓಡಾಡ್ತಾ ಇದ್ದೀನಿ, ನೀವು ವಿಡಿಯೋ ಮಾಡ್ತಾ ಇದ್ದೀನಿ.
ಇಲ್ಲ ಇಲ್ಲ.
ಇಲ್ಲ.
ಅವ್ನ ಟೆನ್ಷನ್ ಅವಾಗ ನಿಂತೊಂದು ನನಗೆ.
ಇಲ್ಲ, ಕವರ್ ಮಾಡಿದ್ದೀನಿ ಕಾಣಿಸ್ದಂಗೆ.
ನಂದಿದೆ ಸೀರೆ ನಂದು.
ಆಮೇಲೆ ನ್ಯೂಸಲ್ಲಿ ಬಂದ್ಬಿಡುತ್ತೆ, ಶ್ವೇತಾ ನಾಯ್ಡು ಯೂಟ್ಯೂಬ್ ಚಾನಲ್ಲಿ.
ಬಿಡು, ಹಂಗಾದ್ರೂ ಫೇಮಸ್ ಅಲ್ಲ, ಹೆಂಗಾಗ ಹಂಗಾದ್ರೂ ಫೇಮಸ್
ಏನು ಸ್ಯಾರಿ ಇಲ್ಲದ ನಾರಿ,
ಇಲ್ಲದ ನಾರಿ.
ನಾರಿ.
ಒಳ್ಳತ್ತೇನೋ, ಬಟ್ ನನಗೆ ಟ್ರೈ ಮಾಡಕ್ಕೆ
ಬೇಡ, ನೀಟಾಗಿ ಉಡ್ಸ್ಕೊಳ್ಳಿ. ಅಷ್ಕಿತಿ ಕಣೆ, ಚೆನ್ನಾಗಿ ಕಾಣಬೇಕು.
ಇವತ್ತು ಕಳಶ ಇರುತ್ತೆ ನಿಮ್ಮದು?
ಮೂರು ದಿನನೂ ಇದೆ. ಹ್ಞೂ
ಅಂದ್ರೆ ಸುಮ್ಮ ಸುಮ್ಮ ಮದ್ವೆ ಥರ ಇರ್ಬೇಕಲ್ಲ.
ನಾನು ನಾನು ನಿಮ್ದು ಸ್ಟ್ರೈಟ್ನರ್ ಉಪಯೋಗಿಸ್ಬೋದಾ?
ಮದ್ವೆನೆ ಪ ತಾಳಿ
ಅಲ್ಲಿ
ಅದು ಅದು ಕ್ರಿಂಪರ್ ಕ್ರಿಂಪ್.
ತಾಳಿ ಮತ್ತೆ ಇದು ಈಗ.
ಇಲ್ಲಿ ಸದ್ಯ ರೂಮಲ್ಲಿ ಫ್ಯಾನ್ ಆದ್ರೂ ಇದೆ. ಇದು ಆನ್ ಆಗಿದೆ ಅಲ್ವಾ?
ಶ್ವೇತಾ, ಎಲ್ಲಿಂದನೋ ಸುವಾಸನೆ ಬರ್ತಾ ಇದೆ.
ಏ, ನಾನು ಇನ್ನೂ ಸ್ಟಾರ್ಟೇ ಮಾಡಿಲ್ಲ, ನೀನ್ ಸುಖವಾಗಿರ್ಬೇಡ.
ಇಲ್ಲಲ್ಲ ಕಣೇ, ಅಯ್ಯೋ, ಅವ್ರ ಅಕ್ಕನ ಹೊಟ್ಟೆಲಿ ಹೇಳ್ತಾ ಇರೋದು ನಾನು.
ಇದು ಆನ್ ಆಗಿದೆ ಅಲ್ವಾ?
ಅವಳೆ ಸೀರೆ ಅವಳೇ.
ಹೇಳ್ತೀನಿ ಕೇಳಿ. ಇಡ್ಲಿ, ಆಮೇಲೆ ಶಾವಿಗೆ ಬಾತ್.
ಹಾ,
ನೀನ್ ಹೇಳ್ತೀಯ ತಾನೇ?
ನಾನೇ ಹೇಳಿರೋದು.
ಸ್ವೀಟ್ ಹೇಳು.
ಇಡೀ ಮೆನು ನಮ್ದೇ. ಸಪೋರ್ಟ್ ಅದು ಇದು ಕೇಸರಿ ಬಾತ್.
ಅಲ್ವನಾ? ಈಗ ನಾನು ಟ್ರೈ ಮಾಡಿದ್ದೆ ಗೊತ್ತಾ ಅದನ್ನ ಮೊನ್ನೆ.
ಸಪೋರ್ಟದು ಕೇಸರಿ ಬಾತ್. ಹೌದಾ?
ಒಂದ್
ನಾ ಬರ್ತೀನಿ.
ಸ್ವೀಟ್ ಮಾಡಿದ್ಯಾ?
ಟ್ವೆಂಟಿ ಮೆಂಬರ್ಸ್ ಬಂದಿದ್ರು ಯಾರೋ ಮನೆ ಊಟಕ್ಕೆ.
ನೀನೆಲ್ಲ ನಿನ್ ತಿಂಡಿ ಆಯ್ತು.
ಈ ಬಜ್ಜಿ ಮಾಡೋದ್ ನೋಡ್ಬಿಟ್ರೆ ನಮ್ಗೆ ತಿನ್ಬೇಕು ತಿನ್ಬೇಕು ಅನ್ಸುತ್ತೆ. ಏನ್ ಆ ತಪ್ಲೆಲ್ ಕಾಲ್ಸ್ ಕಾಲ್ಸ್ ಹಾಕ್ತಾ ಇರ್ತಾರೆ. ಚೆನ್ನಾಗಿದೆ ಎಲ್ಲ ಎಲ್ಲ. ಆಹಾ, ಚೆನ್ನಾಗಿ ಅನ್ನ ಬಂದ್ಬಿಟ್ಟು ಏನು ನಾವು ಎಣ್ಣೆ ತಿನ್ನಲ್ಲ ಅಂತ
ಏ, ಇನ್ನು ಎಷ್ಟೊತ್ತಾಗುತ್ತೆ ಅಕ್ಕ? ಬನ್ನಿ ಬೇಗ ನೀವು. ನಾನು ನೋಡಿ ಇಲ್ಲಿ ಹೆಂಗ್ ನಿಂತಿದ್ದೀನಿ ನೋಡಿ ನೀರಿಗೆ.
ತಡಿ ಹೋಗ್ಬಿಟ್ಟೆ, ತಲೆ ಕೆಡಿಸ್ಕೊಬೇಡ.
ಅಂಥವ್ರು ಒಬ್ರು ಫ್ರೆಂಡ್ ಇದ್ರೆ ಸಾಕು ನಮಗೆ. ಏನೋ ಅವೆಲ್ಲ ಯಾರು ಯಾವಾಗೆಲ್ಲ ಸಿಗ್ಬೇಕು ಅಂದ್ಬಿಟ್ಟು
ಆಯ್ತು, ಜಾಸ್ತಿ ಇಲ್ಲ
ಪಾಪ್ ಗೇಡಿ.
ಎಲ್ಲಿ ಹೋಗಿದ್ದೀನಿ, ಅವರೆಲ್ಲ ನನ್ನ ಫ್ಯಾಮಿಲಿ ಫ್ರೆಂಡ್ಸೇ, ಆಲ್ಮೋಸ್ಟ್ ಫ್ಯಾಮಿಲಿ ಫ್ರೆಂಡ್ಸೇ.
ಎಲ್ಲ ಫ್ರೆಂಡ್ಸ್ ಆಗಿರೋ. ನಾನು ಏನೋ ಮಾಡ್ಬೇಕಂತ ಡೌ ಮಾಡು, ಮೇಕಪ್ ಮಾಡಿಸ್ಕೊಳ್ಳೋ ಥರ ಡೌ ಮಾಡು.
ಇವಾಗ ಸ್ವಲ್ಪ ಅವ್ರ ಕೆಲಸ
ಜಾಸ್ತಿ ಮಾಡ್ಬೇಡ, ಕಮ್ಮಿ ಅಲ್ಲ, ಕಮ್ಮಿ ಮಾಡು ಡೌ.
ಇಲ್ಲ, ಅದೇ ಕಮ್ಮಿ ಮಾಡಿದ್ರು.
ಇದೆಲ್ಲ ಬರುತ್ತೆ.
ಅದಿನ್ನ ಒಂದು ಒನ್ ಅವರ್ ಬೇಕಲ್ಲ ಇದು ಸೆಟ್ ಆಗಕ್ಕೆ.
ಹೌದು.
ಹೋದ ತಕ್ಷಣ ಹೋದ ತಕ್ಷಣ ಎಲ್ಲರೂ ನೋಡೋ ಗೊತ್ತಿರಲ್ವಲ್ಲ, ಅಯ್ಯೋ ಜಾಸ್ತಿ
ಆ ಕತ್ತು ಒಂಚೂರು ಇದು ಮಾಡ್ಬಿಡಿ, ಎಲ್ಲರೂ ಬೇಕಂತ ಎಕ್ಸ್ಪ್ರೆಷನ್ ಕೊಟ್ಬಿಡೋದು. ಅಯ್ಯೋ, ಯಾಕೆ ಬೇಕು ರೂಪ, ನೀನು ಹಂಗೆ ಚೆನ್ನಾಗಿದೆ. ಇವಾಗ ಫಸ್ಟ್ ಬರೋ ಡೈಲಾಗು. ಅವಾಗ ನೀನೇನು ಹೇಳ್ಬೇಕು ಹೇಳು? ಹೌದಾ, thank you, ಬಿಟ್ಬಿಡು.
ಹೌದಾ, thank you, ಬಿಟ್ಬಿಡು.
ಕರೆಕ್ಟೇ ತಾನೆ? ಹಾಕೊಂಬಿಡು ನಿಂಗದು ಬೇಕಂದ್ರೆ.
ನಾನು ಬಿಚ್ಚಿಟ್ಟಿದ್ದೀನಿ ನೋಡಲ್ಲಿ, ಬಿಚ್ಚಿಟ್ಟಿದ್ದೀನಿ.
ಪಿನ್ ಹಾಕಿದ್ದಾರೆ, ಕೂದಲು ಮಾಡಿದಾಗ ಚುಚ್ಕಿಸ್ಕೊಂಡ್ಬಿಟ್ಟದು. ಓಲೆ ಗೀಲೆ ಎಲ್ಲ ನನಗೆ ಸೀರೆ ಉಡ್ಸೋ ಗ್ಯಾಪಲ್ಲಿ ಓಲೆ ಜುವೆಲ್ಸ್ ಎಲ್ಲ ಹಾಕೊಂಬಿಡು.
ಹಾಕೊಂಡ್ಬಿಡು.
ಆಮೇಲೆ ಅವರು ಹೇರ್ ಸ್ಟೈಲ್ ಮಾಡ್ತಾರೆ. ಪ್ಲಾನಿಂಗ್ ಇರ್ಬೇಕು ರೂಪ, ಏನ್ ನೀನು?
ಸೀರೆ ಉಡ್ಸ್ಬೇಕು ಇವಾಗ ಅಂತ.
ಕರೆಕ್ಟ್.
ರಿಸ್ಕ ಭಾಳ ತಗೊಂಡಿಲ್ಲ.
ರೂಪ.
ಇನ್ನೊಂದ್ಸತಿ ಇನ್ನೊಂದ್ಸತಿ ಟಚ್ ಕೊಡು.
ನನಗೆ ಕೊಡೋದಿದ್ರೆ ರೀಲ್ಸಿಗೆ ಕೊಡಿದ್ನ.
ಅದು ರೀಲ್ಸಿಗೂ ಮಾಡಿದೆ ಚಿಕ್ಕದಂತೂ, ಇದು ಯೂಟ್ಯೂಬಿಗೆ.
ಮೇಕಪ್ ಎಲ್ಲ ಮುಗೀತು. ಎಲ್ಲವೂ ತುಂಬ ದಿನದಿಂದ ಕೇಳ್ತಾ ಇದ್ಲು ನನ್ನ ಜುಡಿಯೋಗೆ ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ. ಸೊ ಜುಡಿಯೋಗೆ ಕರ್ಕೊಬಂದು ಬಿಟ್ಟಿದ್ದೀನಿ, ಏನು ಬೇಕೋ ತಗೋ ಅಂತ. ತೊಗೊಂಡ್ಲು ತೊಗೊಂಡ್ಲು, ಆದರೆ ಪೋಸ್ ಬೇರೆ ಬ್ಯಾಗ್ ತುಂಬ ತೊಗೊಂಡು. ಇದನ್ನ ನಮ್ಮ ಆಂಟಿ ನೋಡಿದ್ರಂತೂ ಉಗಿದು ಹೊಗೆ ಹಾಕಿ ಬಿಸಾಕ್ಬಿಡ್ತಾರೆ ಅವಳಿಗೆ, ಇಷ್ಟು ಬಟ್ಟೆ ತಗೊಂಡಿದ್ಯಾ ನಂಗೆ ಹೇಳಿಲ್ಲ ಅಂತ. ಆ್ಯಂಡ್ ಅಲ್ಲಿಂದ ಮುಗಿಸ್ಕೊಂಡು ನಾವು ಹೊರಟಿದ್ದು ಬಂದು ಮತ್ತೆ ಒಂದು ಮೆಹಂದಿ ಆರ್ಡ್ರ್ ಇತ್ತು ಸುಣ್ ಸುಂಕದ ಕಟ್ಟೆನಲ್ಲಿ. ಬಟ್ ಮನೆಗೆ ಹೋಗಿ ಒಂದು ಸ್ವಲ್ಪ ಚಿಚ್ಚಿ ಗಿಚ್ಚಿ ಬಾರಿಸಿ ಆಮೇಲೆ ಹೋಗೋಣ ಅಂದ್ಕೊಂಡ್ವಿ.
ಟೋಟಲ್ ಮೂರು ಪೀಸ್ ಅಲ್ಲಿ ನಿಮಗೆ.
ಹೌದು. ಸೊ ಮಾಮೂಲಿ ಲೈಟಿಂಗ್ಸು ಇಲ್ಲಿ ಈ ಕಡೆ, ಆಮೇಲೆ ಮೂರು ಫೋಕಸ್ ಲೈಟ್ ಬರುತ್ತೆ. ಇಲ್ಲೊಂದು ಶಾಮಿಯಾನ ಲೈಟ್.
ಫೋಕಸ್ ಲೈಟ್ ತಗೊಂಬರ್ತಾರೆ, ಹುಡುಗರು ಬರ್ತಾರೆ. ಸೊ ನಿಮ್ಗೆ ಅವತ್ತಿಗೆ ಎಲ್ಲೆಲ್ಲಿ ಬೇಕಂತ ಹೇಳಿ ಅವ್ರು ಕಟ್ಕೊಡ್ತಾರೆ, ತೊಂದರೆ ಇಲ್ಲ. ಆಮೇಲೆ ಲೈಟಿಂಗ್ಸ್ ಎಲ್ಲ ಹಿಂದಿನ ದಿನ ಶಾಮಿಯಾನ ಬರುತ್ತಲ್ಲ ಅವತ್ತು ಬೇಕಾ ಅಥವಾ ಶುಕ್ರವಾರ ಬೇಕಾ? ಓಕೆ, ನಂಗೆ ವಾಟ್ಸಪ್ಪಲ್ಲಿ ಡೇಟ್ ವಾಟ್ಸಪ್ ಕಳಿಸಿ.
ಬೇಗ ಬೇಗ ಫ್ರೆಶ್ ಅಪ್ ಆಗಿ ಇದು ಗೃಹ ಪ್ರವೇಶದ ಕ್ಲೈಂಟ್ ಬಂದು ಲೊಕೇಶನ್ ನೋಡೋಕೆ ಹೇಳಿದ್ರು. ಸೊ ಹಾಗಾಗಿ ಇಲ್ಲಿಗೆ ಬಂದು ಅಲ್ಲಿ ಮುಗಿಸ್ಕೊಂಡು ಆಮೇಲೆ ಇನ್ನೊಂದು ಕಡೆ ಮೆಹಂದಿ ಶಾಸ್ತ್ರದಿತ್ತು ನನ್ನ ಫ್ರೆಂಡ್ ಮನೆ ಹತ್ರನೇ, ದಿವ್ಯಾ ಅಂತ, ಅವ್ರ ಮನೆ ಹತ್ರ ಹೋಗಿ ಅಲ್ಲಿ ಲೊಕೇಶನ್ ನೋಡಿಕೊಂಡು ಮೆಹಂದಿಗೆ ಬಂದೆ ನಾನು. ಮೆಹಂದಿ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಟೈಮ್ ಆಗೋಗಿತ್ತು. ಸೊ ಹಾಗೆ ಆಂಟಿ ಮನೆ ಹತ್ರ ಹೋಗಿ ಆಂಟಿ ಊಟ ಪಾರ್ಸೆಲ್ ಕೊಟ್ಟರು, ತೊಗೊಂಡು ಬಂದು ಮತ್ತು ಬೆಳಗ್ಗೆನೇ ಮೂರು ನಾಲ್ಕು ಗಂಟೆಗೆ ಅದು ಮತ್ತೆ ಹೋಗೋದ್ರಿಂದ ಮನೆಗೆ ಬಂದು ಊಟ ಮಾಡಿ ಇಲ್ಲೇ ಮಲ್ಕೊಂಡ್ವಿ. Bye bye, thank you.